ಪ್ರೀತಿಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಟಾಪಿಕ್ Dharmasthala. ನಾವು ಕಳೆದ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡ್ತಾ ಇದ್ದೇವೆ. ಸರ್ಕಾರದ ಭಾಗವಾಗಿ, ಪೊಲೀಸ್ ಇಲಾಖೆಯ ಭಾಗವಾಗಿ ಕಾರ್ಯವನ್ನು ಕೆಲವೊಂದು ಯೂಟ್ಯೂಬರ್ಸ್ಗಳು, ಕೆಲವೊಬ್ಬ ಬೇರೆ ಬೇರೆ ಧರ್ಮೀಯ ವ್ಯಕ್ತಿಗಳು ಯೂಟ್ಯೂಬ್ ಚಾನಲ್ ಮುಖಾಂತರ, ಸೋಷಿಯಲ್ ಏನು ಮೀಡಿಯಾಗಳ ಮುಖಾಂತರ ಸಾಕಷ್ಟು ಮಾಹಿತಿಗಳನ್ನು ಸರ್ಕಾರದ ಬೆನ್ನೆಲುಬಾಗಿ ನಿಂತ್ಕೊಂಡು ಸರ್ಕಾರದ ಸಹಭಾಗಿತ್ವದಲ್ಲಿ, ಹಾಗೆಯೇ ಈ ಒಂದು ಪೊಲೀಸ್ ಇಲಾಖೆಯ ಒಡನಾಟದೊಂದಿಗೆ ಅವರುಗಳು ಎಲ್ಲ ಒಂದು ಸತ್ಯ ಕಥೆಗಳನ್ನು ನೈಜ ರೀತಿಯಾಗಿರ್ತಕ್ಕಂತಹ ಒಂದು ಎ ಐ ಚಿತ್ರಣಗಳ ಮೂಲಕ ಸಮಾಜಕ್ಕೆ, ನಾಡಿನ ಜನತೆಗೆ ಸಾಕಷ್ಟು Dharmasthalada ಬಗ್ಗೆ ನಾಡಿನಾದ್ಯಂತ ಭಕ್ತ ಸಮೂಹ ಸಾವಿರಾರು ಜನಗಳಿದ್ದಾರೆ. ಆ ಎಲ್ಲ ಜನರುಗಳಿಗೂ ಸಹ ನಮ್ಮ ಕೆಲವೊಂದು ಯೂಟ್ಯೂಬರ್ಸ್ಗಳು ಸರ್ಕಾರದ ಒಡನಾಡಿಗಳಂತಲೇ ಹೇಳಬೇಕಾಗತ್ತೆ ಇವರುಗಳಿಗೆ. ಇವರುಗಳು ಎಲ್ಲ ನಮ್ಮಂತಹ ಜನಸಾಮಾನ್ಯರುಗಳಿಗೆ ವಿಚಾರಗಳನ್ನು, ವಿನಿಮಯಗಳನ್ನು ತಲುಪಿಸ್ತಾ ಇದ್ದಾರೆ. ಅದರಲ್ಲಿ ಬಹಳ ಮೊದಲನೇದಾಗಿ ಇರ್ತಕ್ಕಂಥದ್ದು Dharmasthalada ವಿಚಾರ. ಶ್ರೇಷ್ಠ ತತ್ವಜ್ಞಾನಿ ಸಾಕ್ರಟಿಸ್ಗೆ ನಾವು ವಿಷವನ್ನು ಕೊಟ್ಟರು, ನಾವು ಆದರ್ಶವನ್ನು ಬೋಧಿಸಿದ ಯೇಸುವನ್ನು ಶಿಲುಬೆಗೆ ಏರಿಸಿದವರು ನಾವು, ಮರ್ಯಾದ ಪುರುಷೋತ್ತಮನನ್ನು ಕಾಡಿಗಡ್ತವ್ರು ನಾವು. ಇನ್ನು Dharmasthala ಯಾವ ಲೆಕ್ಕ, ವೀರೇಂದ್ರ ಹೆಗ್ಗಡೆಯವ್ರು ಯಾವ ಲೆಕ್ಕ, ಖಾವಂದರ ಯಾವ ಲೆಕ್ಕ? ದೇವರ ಬಲ ಭಕ್ತನಿಗೆ ಮಾತ್ರ ಗೊತ್ತು ಬಿಟ್ಟರೆ ನಂಬಿಕೆ ಕೆಟ್ಟವನಿಗಲ್ಲ ಎಂಬತಕ್ಕಂತಹ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇತ್ತೀಚಿನ ಬೆಳವಣಿಗೆಗಳನ್ನು ನೋಡ್ತಾ ಹೋಗ್ಬಿಟ್ರೆ ಇವರು ಯೂಟ್ಯೂಬ್ ರೆವಿನ್ಯೂಗೋಸ್ಕರ ಮಾಡ್ತಾ ಇದ್ದಾರಾ, ಹಿಂದೂ ಧರ್ಮವನ್ನು ನಾಶ ಮಾಡುವ ಮೊದಲ ಹೆಜ್ಜೆಯನ್ನು ಏನಾದರೂ ಇಡ್ತಾ ಇದ್ದಾರಾ? ನಮ್ಮ ಹಿಂದೂ ಧರ್ಮದಲ್ಲಿ ಹಿಂದೂಗಳಿಗೆ ಅಪನಂಬಿಕೆ ಬರುವಂತಹ ಕೆಲಸಗಳನ್ನು ನಮಗೆ ಗೊತ್ತಿಲ್ಲದೇನೆ ನಮ್ಮ ಬೆನ್ನ ಹಿಂದೆ ಏನಾದರೂ ನಡೀತಾ ಇದೆಯಾ? ದೇವಸ್ಥಾನಗಳ, ಮಠಗಳ ಬಗ್ಗೆ ವಿವಾದವನ್ನು ಸೃಷ್ಟಿಸಿ ಜನರಿಂದ ದೂರ ಮಾಡಿಬಿಟ್ರೆ ಏನು ಧರ್ಮ ವಿರೋಧಿ ಅಂತೇಳಿ ಯಾರು ಇದ್ದಾರೆ ಅವರುಗಳ ಕೆಲಸ ಇದರಿಂದ ಸಲೀಸಾಗುತ್ತಾ? ಜೊತೆಗೆ ನಮ್ಮನ್ನು ಆಳ್ತಾ ಇರ್ತಕ್ಕಂತಹ ಸರ್ಕಾರ ಈ ಒಂದು ಸಹಾಯ ದೊರೆತರೆ ಇವರುಗಳೇನು ಮಾಡ್ತಾ ಇದ್ದಾರೆ ಕೆಲಸಗಳು, ಇದು ಇನ್ನೂ ಸಲೀಸಾಗುತ್ತಾ? ಹೀಗೆ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿ ಕೊಡ್ತಾ ಇರ್ತಕ್ಕಂಥದ್ದು.
ಹಾಗೆಯೇ ಸರ್ಕಾರದ ಕಣ್ಣು ದೇವಸ್ಥಾನದ ಖಜಾನೆಯ ಮೇಲೆ ಇರ್ತಕ್ಕಂಥದ್ದು ಇದು ಹಿಂದೂ ಧರ್ಮದ ನಮ್ಮ ನೆಲದ ವಾಸ್ತವ ಸ್ಥಿತಿ. ಇಂತಹ ಎಲ್ಲ ಪ್ರಕರಣಗಳಲ್ಲಿ ಹಿಂದೂ ಧರ್ಮ ವಿರೋಧಿ ಶಕ್ತಿಗಳ ಕೈವಾಡಗಳು ನಮ್ಮಂಥವ್ರುಗಳಿಗೆ ಕಣ್ಣಿಗೆ ಕಾಣಿಸೋದಿಲ್ಲ. ನಾವು ಧರ್ಮಸ್ಥಳದ ವಿಚಾರವನ್ನೇ ಮಾತಾಡ್ತಾ ಇದ್ದೀವಿ. Dharmasthala ಸಂಸ್ಥೆಯ ಮೂಲಕ S K D R P ಮತ್ತು ರುಡ್ಸೆಟ್ ಮತ್ತು Dharmasthala ಸಂಘ ಮತ್ತು Dharmasthala ಗ್ರಾಮಾಭಿವೃದ್ಧಿ ಯೋಜನೆ, ಈ ಎಲ್ಲ ಯೋಜನೆಗಳ ಮೂಲಕ Dharmasthala ಸಂಸ್ಥೆ ಎಂಬತಕ್ಕಂಥದ್ದು ನಾಡಿನ ಜನತೆಗೆ ಏನು ಕೊಟ್ಟಿದೆ, ಅದರ ಸದುಪಯೋಗವನ್ನು ಯಾರು ಯಾವ ರೀತಿಯಾಗಿ ಪಡೆದುಕೊಂಡಿದ್ದಾರೆ, ಇದ್ರ ಬಗ್ಗೆ ನಾವುಗಳು ಯಾರಾದರೂ ಕೂಡ ಇದುವರೆಗೂ ಕೂಡ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ವಾಹಿನಿಯಲ್ಲಿ ನೋಡಿದ್ದೀವ ಅಥವಾ ಅದರ ಫಲಾನುಭವಿಗಳು ಯಾರಾದರೂ ಕೂಡ ಮಾತಾಡಿದ್ದನ್ನು ಗಮನಿಸಿದ್ದೀವ? ಖಂಡಿತ ಇಲ್ಲ. ಈ ಎಲ್ಲ ಕೆಲಸಗಳನ್ನು ಕಂಡರೂ ಸಹ ನಮ್ಮೊಳಗೆ ಇರುವ ಧರ್ಮದ್ರೋಹಿಗಳು ತಮ್ಮ ಸ್ವಾರ್ಥಕ್ಕಾಗಿ ಈ ಒಂದು ವಿಚಾರಗಳನ್ನು, ಈ ಒಂದು ಅಭಿವೃದ್ಧಿಯ ಕೆಲಸಗಳನ್ನು ಯಾರೂ ಕೂಡ ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಕಳೆದ ಸುಮಾರು ವರ್ಷಗಳಿಂದ ನಮ್ಮ ಸಹೋದರಿ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಅದರಲ್ಲಿ ಎರಡನೇ ಒಂದು ಮಾತಿಲ್ಲ. ಖಂಡಿತ ಅವರು ಬಹಳ ವಿಕೃತ ರೀತಿಯಿಂದ ಹೋಗಿದ್ದಾರೆ, ಅವರಿಗೆ ನ್ಯಾಯ ಸಿಗಬೇಕು. ತಪ್ಪಿತಸ್ಥರು ಯಾರೇ ಆದರೂ ಸಹ ಅವರಿಗೆ ಶಿಕ್ಷೆ ಆಗಬೇಕು. ನಾವುಗಳು ಅಲ್ಯಾರೂ ಕೂಡ ಹೋಗಿ ನೋಡಿಲ್ಲ. ನಾವು ಸರಿ ತಪ್ಪು ಅವಲೋಕನಗಳನ್ನು, ಇದು ಸರಿ ಇದು ತಪ್ಪು ಪುರಾವೆಗಳನ್ನು ಇಟ್ಕೊಂಡು ಮಾತಾಡೋದ್ರಲ್ಲಿ ಒಂದು ಅರ್ಥ ಇದೆ. ಈ ಕೆಲವೊಬ್ಬರುಗಳು ಸರ್ಕಾರದ ಸಹಪಾಠಿಗಳನ್ನೋ ಥರ, ಸರ್ಕಾರದ ಒಂದು ಭಾಗ ಅನ್ನೋ ಥರ, ಪೊಲೀಸ್ ಇಲಾಖೆಯ ಒಡನಾಡಿಗಳು ಅನ್ನೋ ಥರ ಎಲ್ಲ ಮಾಹಿತಿಗಳು ಇವರಿಗೆ ಬಂದಿದೆ ಅಥವಾ ಇವರು ದಿವ್ಯ ದೃಷ್ಟಿಯಿಂದ ಎಲ್ಲದನ್ನೂ ಕೂಡ ಸಂಗ್ರಹಣೆ ಮಾಡಿಕೊಂಡು ಜನಗಳ ಮುಂದೆ ನೈಜ ದೃಶ್ಯಗಳನ್ನು ಇಡ್ತಾ ಇದ್ದಾರೆ ಎಂಬತಕ್ಕಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ತಪ್ಪಿತಸ್ಥರು ಯಾರೇ ಆದರೂ ಸರಿ ಅವರಿಗೆ ಶಿಕ್ಷೆ ಆಗಬೇಕು. ಅದು ಎಕ್ಸ್ ಆದರೂ ಸರಿ, ವೈ ಆದರೂ ಸರಿ, ಝೆಡ್ ಆದರೂ ಸರಿ, ಯಾವುದೇ ಮನುಷ್ಯನಾದರೂ ಸಹ ಅವರಿಗೆ ಶಿಕ್ಷೆ ಆಗಬೇಕು. ಮತ್ತು ನಮ್ಮ ಸಹೋದರಿ ಸೌಜನ್ಯಳಿಗೆ ಖಂಡಿತವಾಗಲೂ ಕೂಡ ನ್ಯಾಯ ಸಿಗಬೇಕು. ಸಹೋದರಿ ಸೌಜನ್ಯಳಿಗೆ ನ್ಯಾಯ ಸಿಗಲಿ ಅಂತೇಳಿ ಕ್ಷೇತ್ರದ ಆಡಳಿತ ಮಂಡಳಿಯವರು ಸ್ವತಃ ವೀರೇಂದ್ರ ಹೆಗ್ಗಡೆಯವರು ಸಹ ಎಸ್ ಐ ಟಿ ತನಿಖೆಯ ಬಗ್ಗೆ ಸ್ವಾಗತವನ್ನು ವ್ಯಕ್ತಪಡಿಸಿದ್ದಾರೆ. ಇದು ನಮಗೆ ಕಂಡ್ರಿ ಕಣ್ಣಿಗೆ ಕಂಡಿರ್ತಕ್ಕಂಥ ವಿಚಾರ.
ಹಾಗೆ ಧರ್ಮಸ್ಥಳದಲ್ಲಿ ವಾಸವಾಗಿರ್ತಕ್ಕಂತಹ ಎಷ್ಟೋ ಸಾವಿರ ಜನರುಗಳು ಕೂಡ ಯಾರೂ ಕೂಡ ಧರ್ಮಸ್ಥಳದ ಬಗ್ಗೆ ಈ ರೀತಿಯಾಗಿರ್ತಕ್ಕಂತಹ ಮಾತುಗಳನ್ನು ಏನು ಬೇರೆ ಭಾಗದ ಜನಗಳು, ಬೇರೆ ಧರ್ಮೀಯ ವ್ಯಕ್ತಿಗಳು ಮಾತಾಡ್ತಾ ಇದ್ದಾರೆ, ಯಾರು ಕೂಡ ಅಲ್ಲಿಯ ಜನ ಮಾತಾಡ್ತಾ ಇಲ್ಲ, ಮಾತಾಡಿಲ್ಲ. ಅವರು ಕೂಡ ಸೋಷಿಯಲ್ ಮೀಡಿಯಾನ ಉಪಯೋಗ ಮಾಡಿಕೊಂಡು ನೋಡಿ ನಮ್ಮ ಜನಗಳಿಗೆ ಅನ್ಯಾಯ ಆಗ್ತಾ ಇದೆ, ಇಲ್ಲಿ ಇಷ್ಟೊಂದು ಆಗಿದೆ, ಏನು ಅವ್ರಿಗೆ ಅನ್ಯಾಯ ಆಗಿದೆ, ಮತ್ತೊಂದು ಮಗದೊಂದಾಗಿದೆ, ಯಾರು ಕೂಡ ಅದನ್ನು ತೋರ್ಪಡಿಕೆಯನ್ನು ಮಾಡಿಕೊಂಡಿಲ್ಲ, ಎಲ್ಲಿ ಕೂಡ ಹೇಳ್ಕೊಂಡಿಲ್ಲ ಅವ್ರಿಗೆ ಜೀವ ಭಯ ಇದೆ ಅಂತೇಳಿನ. ಸತ್ಯಾಸತ್ಯತೆ ಯಾರಿಗೂ ಗೊತ್ತಿಲ್ಲ. ಬಟ್ ಒಟ್ಟಾರೆ ಒಬ್ಬರು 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 ಒಂದೊಂದೊಂದೊಂದು ಮಾತಾಡ್ತಾ ಇದ್ದಾರೆ. ಸಮಾಜ ಯಾವುದಕ್ಕೆ ಸಾಗ್ತಾ ಇದೆ, ಯಾವುದನ್ನು ನಂಬಬೇಕು, ಯಾವುದನ್ನು ಬಿಡಬೇಕು. ಹಾಗೆ ಧರ್ಮಸ್ಥಳದ ಸಂಸ್ಥೆಯ ಮೂಲಕ ಆಗಿರ್ತಕ್ಕಂತಹ ಕೆಲಸಗಳ ಬಗ್ಗೆ ಯಾರು ಕೂಡ ಮಾತಾಡೋಕ್ಕೆ ರೆಡಿ ಇಲ್ಲ. ಈ ಸರಿ ತಪ್ಪು ಅವಲೋಕನಗಳನ್ನು ಮಾಡ್ತಾ ಚಿಕ್ಕ ದಣಿಗಳು, ದೊಡ್ಡ ದಣಿಗಳು, ಹಾಗಾಗಿದೆ ಹೀಗಾಗಿದೆ, ಊಹಾಪೋಹಗಳ ನಡುವೆನೇ ಮಾತಾಡ್ತಾ ಇದ್ದಾರೆ. ಕೇವಲ ಎಲ್ಲ ಮಾತುಗಳು ಕೂಡ, ದರ್ಪಗಳು ಕೂಡ ಕೇವಲ ಯೂಟ್ಯೂಬ್ ವಿಡಿಯೋದಲ್ಲಿ, ರೆಕಾರ್ಡ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಸ್ತುತಕ್ಕೆ ಬರ್ತಾ ಇದೆ ಬಿಟ್ಟರೆ ಬೇರೆ ಯಾವೇ ಯಾವುದೇ ರೀತಿಯಾಗಿರ್ತಕ್ಕಂತಹ ಕೆಲಸಗಳು, ಯಾವುದೇ ರೀತಿಯಾಗಿರ್ತಕ್ಕಂತಹ ಆಕ್ಷನ್ ಆಗಲಿ ರಿಯಾಕ್ಷನ್ ಆಗಲಿ ಆ ವಿಚಾರದ ಬಗ್ಗೆ ಇಲ್ಲ. ಇಲ್ಲಿ ಯಾರು ತಟಸ್ಥ ನೀತಿಯನ್ನು ತಾಳ್ತಾ ಇದ್ದಾರೆ, ಯಾರು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಯಾರಿಗೂ ಕೂಡ ಅರಿವಿಲ್ಲ. ಯಾವುದೋ ಒಂದು ಇನ್ಫಾರ್ಮೇಷನ್ ಮೂಲಕ ಅವರಿಗೆ ಮಾಹಿತಿ ಸಿಗುತ್ತೆ, ಏನೋ ಒಂದು ಯಾರೋ ಒಬ್ಬರು ಹೇಳ್ತಾರೆ, ಅದ್ರ ಬಗ್ಗೆ ಸತ್ಯಾಸತ್ಯತೆಯ ಪರಿಶ್ ಪರಿಶೀಲನೆ ಇರೋದಿಲ್ಲ, ಮಾತಾಡೋದು. ಈಗಿನ ಎ ಐ ತಂತ್ರಜ್ಞಾನದ ಮೂಲಕ ಮಾಹಿತಿಯನ್ನು ಬೇರೆ ರೀತಿಯಾಗಿರ್ತಕ್ಕಂತಹ ಮಾರ್ಪಾಡುಗಳನ್ನು ಮಾಡಿಬಿಟ್ಟು ಜನಗಳ ಮುಂದೆ ಇಡ್ತಕ್ಕಂಥ ಕೆಲಸ. ಇದು ಧರ್ಮದಲ್ಲಿ ಬಿತ್ತತಕ್ಕಂತಹ ವಿಷ ಬೀಜವ ಅಥವಾ ಹಿಂದೂ ಧರ್ಮಗಳಲ್ಲಿ ವಿವಾದವನ್ನು ಸೃಷ್ಟಿ ಮಾಡಿ ನಮ್ಮ ಧರ್ಮದ ಬಗ್ಗೆ, ನಮ್ಮ ನಂಬಿಕೆಯ ಬಗ್ಗೆ ಜನಗಳಲ್ಲಿ ತಪ್ಪು ಸಂದೇಶವನ್ನು ಕೊಟ್ಟು ತಮ್ಮ ಕೆಲಸವನ್ನು ಸರಾಗವಾಗಿ ಮಾಡಿಕೊಳ್ಬೇಕು ಎಂಬತಕ್ಕಂಥ ಹುನ್ನಾರವ ಯಾವುದು ಅಂತೇಳಿ ಗೊತ್ತಿಲ್ಲ. ಯಾರೂ ಕೂಡ ಧರ್ಮಸ್ಥಳದ ಕಾರ್ಯವೈಖರಿಗಳ ಬಗ್ಗೆ, ಧರ್ಮಸ್ಥಳ ಸಂಸ್ಥೆಯಿಂದ ಆಗಿರತಕ್ಕಂತಹ ಕೆಲಸಗಳ ಬಗ್ಗೆ ಇದುವರೆಗೂ ಕೂಡ ಯಾರೂ ಕೂಡ ಮಾತಾಡ್ತಾ ಇಲ್ಲ, ಮಾತಾಡಿಲ್ಲ. ನೋಡಿ, ಧರ್ಮಸ್ಥಳ ಸಂಘದಿಂದ, ಧರ್ಮಸ್ಥಳ ಸಂಸ್ಥೆಯಿಂದ ಸಿರಿ ಉತ್ಪನ್ನದಿಂದ ಜನರ ಬದುಕನ್ನು ಹಸಿರಾಗಿಸಬೇಕು ಅಂತೇಳಿ ಅವಕಾಶವನ್ನು ಏನು ಧರ್ಮಸ್ಥಳ ಸಂಸ್ಥೆ ಮಾಡಿದೆ. ರುಡ್ಸ್ ರುಡ್ ಸೆಟ್ ಅಂತೇಳಿ ಒಂದು ಧರ್ಮಸ್ಥಳ ಸಂಸ್ಥೆಯ ಒಂದು ಭಾಗವಾಗಿ ರಾಜ್ಯದ ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಗಳಲ್ಲಿ ಬಹುತೇಕ ಈ ರುಡ್ಸೆಟ್ ಎಂಬತಕ್ಕಂತಹ ಒಂದು ಸಂಸ್ಥೆ ಇದು ಧರ್ಮಸ್ಥಳದ ಒಂದು ಭಾಗವಾಗಿ ಕೆಲಸವನ್ನು ಮಾಡ್ತಾ ಇದೆ. ಆಯಾ ಭಾಗದಲ್ಲಿ ಇರುವ ನಿರುದ್ಯೋಗ ಯುವಕ ಯುವತಿಯರುಗಳಿಗೆ ಸಂಪೂರ್ಣವಾಗಿರತಕ್ಕಂತಹ ವಸತಿ ಮತ್ತು ಉಚಿತವಾಗಿರ್ತಕ್ಕಂತಹ ತರಬೇತಿಯನ್ನು ನೀಡುವುದರ ಮೂಲಕ ಅವರುಗಳ ಬದುಕನ್ನು ಕಟ್ಕೊಳ್ಲಿಕ್ಕೆ ದಾರಿದೀಪವಾಗಿ ನಿಂತ್ಕೊಂಡಿದೆ. ಇದರ ಫಲಾನುಭವಿಗಳು ತಿಂಗಳಾನುಗಟ್ಟಲೆ ಸಾವಿರಾರು ಜನ ನಿರುದ್ಯೋಗವಂತ ಯುವಕ ಯುವತಿಯರುಗಳಿದ್ದಾರೆ. ಟೈಲರಿಂಗ್ ಕ್ಲಾಸ್ ಕಲಿತಾ ಇದ್ದಾರೆ, ಮೊಬೈಲ್ ರಿಪೇರಿ ಮಾಡ್ತಾ ಇರ್ತಕ್ಕಂಥದ್ದು, ಟೈಪಿಂಗ್ ಮಾಡ್ತಾ ಇರ್ತಕ್ಕಂಥದ್ದು, ಡ್ರಾಯಿಂಗು, ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಆ್ಯಕ್ಟಿವಿಟೀಸ್ಗಳನ್ನು ಈ ರೂಟ್ ಸೆಟ್ ಸಂಸ್ಥೆ ಮಾಡ್ತಾ ಇದೆ. ಇದ್ರ ಬಗ್ಗೆ ಎಲ್ಲಾದರೂ ಮಾತಾಡೋದು ಕೇಳಿದ್ದೀರಾ? ಮೈಸೂರು ಭಾಗದಲ್ಲಿ ಶ್ರೀರಂಗಪಟ್ಟಣದ ಹತ್ರ S K R D P ಅಂತಕ್ಕಂತಹ ಮತ್ತೊಂದು ಸಂಸ್ಥೆ ಧರ್ಮಸ್ಥಳದ ಭಾಗವಾಗಿ ರಾಜ್ಯದ ಎಲ್ಲ ಮಹಿಳೆಯರು ಬರ್ಬೋದಲ್ಲಿ ಬಂದು ಏನು ಉಚಿತ ವಸತಿಯೊಂದಿಗೆ ಸಾಕಷ್ಟು ರೀತಿಯಾಗಿರ್ತಕ್ಕಂತಹ ವಿವಿಧ ರೀತಿಯಾಗಿರ್ತಕ್ಕಂತಹ ತರಬೇತಿಗಳನ್ನು, ಇನ್ಕ್ಲೂಡಿಂಗ್ ಟೈಲರಿಂಗ್ ಕ್ಲಾಸಿಂದ ಹಿಡಿದ್ಬಿಟ್ಟು ಬೇರೆ ರೀತಿಯಾಗಿರ್ತಕ್ಕಂತಹ ತರಬೇತಿಗಳನ್ನು ಎಲ್ಲ ಮಹಿಳೆಯರು ತೆಗೆದುಕೊಳ್ತಾ ಇದ್ದಾರೆ. ಸ್ವಾವಲಂ ಸ್ವಾವಲಂಬಿಯಾಗಿ ಅವರು ಬದುಕಲಿಕ್ಕೆ Dharmasthala ಸಂಸ್ಥೆ ಸಾಕಷ್ಟು ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಇದ್ರ ಬಗ್ಗೆ ನಾವುಗಳು ಎಲ್ಲಿ ಮಾತಾಡಿದ್ದೇವೆ? ಹೆಚ್ಚಿನ ದೇವಸ್ಥಾನದಲ್ಲಿ ತಾವುಗಳು ಗಮನಿಸಿಬಿಡ್ಬೋದು, ಮಧ್ಯಾಹ್ನದ ಮಹಾಪೂಜೆಯಾಗದೆ ಯಾವುದೇ ಯಾತ್ರಿಕರಿಗೆ ಪ್ರಸಾದ ವಿನಿಯೋಗ ಆಗೋದಿಲ್ಲ. ಆದರೆ ಕ್ಷೇತ್ರಕ್ಕೆ ಬರ್ತಾ ಇರ್ತಕ್ಕಂತಹ ಭಕ್ತಾದಿಗಳು ಖಾಲಿ ಹೊಟ್ಟೆಯಲ್ಲಿ ಹೋಗಬಾರ್ದು, ಖಾಲಿ ಹೊಟ್ಟೆಯಲ್ಲಿ ಇರಬಾರ್ದು ಅಂತೇಳಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅನ್ನಪೂರ್ಣ ಛತ್ರ ತೆರೆದಿಟ್ಟು ದಿನ ಬರ್ತಾ ಇರತಕ್ಕಂತಹ ಲಕ್ಷಾಂತರ ಭಕ್ತಾದಿಗಳಿಗೆ ಅವರ ಉದರ ಪೋಷಣೆಯನ್ನು ಮಾಡ್ತಾ ಇರತಕ್ಕಂಥದ್ದನ್ನು ಯಾರಾದರೂ ಗಮನಿಸಿ ಮಾತಾಡಿದ್ದೀವಾ? ಇದ್ಯಾವುದು ಕಣ್ಣಿಗೆ ಕಾಣ್ತಾ ಇಲ್ಲ. ಚತುರ್ವಿಧ ದಾಸೋಹದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅತೀ ಕಡಿಮೆ ಶುಲ್ಕದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗಬೇಕಂತೇಳಿ ಗಲ್ಲಿ ಗಲ್ಲಿಗೂ ಕೂಡ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿರ್ತಕ್ಕಂಥದ್ದು. ಶುಚಿತ್ವ ಮತ್ತು ಪರಿಪೂರ್ಣ ವ್ಯವಸ್ಥೆಯಲ್ಲಿ ದೇಶಕ್ಕೆ ಮಾದರಿಯಾಗಿರ್ತಕ್ಕಂತಹ ಕ್ಷೇತ್ರ ನಮ್ಮ Dharmasthala. ಕುಡಿಯಲು ನೀರು, ಬದುಕಿಗೆ ಸೂರು ಎಲ್ಲ ಅಗತ್ಯತೆಗಳನ್ನು ಮನಗೊಂಡು ಗ್ರಾಮಾಭಿವೃದ್ಧಿ ಯೋಜನೆ ಅಡಿಗಳಲ್ಲಿ ಕೆರೆಗಳ ಅಭಿವೃದ್ಧಿಗೆ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಜಾರಿಗೆ ತೆಗೆದು ತೆಗೆದುಕೊಂಡು ಬಂದು ಬಡ ಜನರಿಗಾಗಿ ಗೃಹ ನಿರ್ಮಾಣಕ್ಕೆ ಸಹಾಯವನ್ನು ಮಾಡಿರ್ತಕ್ಕಂಥದ್ದನ್ನು ಕೃಷಿ ಬದುಕಿನ ಖುಷಿ ಎಂಬತಕ್ಕಂತಹ ಕಾಯಕ ಯೋಗಿಯನ್ನು ಅರ್ಥೈಸಿ ರೈತನ ಮೊಗದಲ್ಲಿ ನಗುವಿನ ಹೊನಲು ಹೊಮ್ಮಿಸಬೇಕಂತೇಳಿ ಆಧುನಿಕ ಬೇಸಾಯಕ್ಕೆ ಮಹತ್ವವನ್ನು ನೀಡಿ ಅತಿ ಹೆಚ್ಚು ಇಳುವರಿ ಬರುವಂತೆ ಎಲ್ಲ ರೈತರುಗಳಿಗೆ ಮಾಡಿರ್ತಕ್ಕಂತಹ ಉಪಕಾರ ದೊಡ್ಡ ತಪ್ಪಾಗಿ ಕಾಣ್ತಾ ಇದೆ. ಇಲ್ಲಿ ನಾನು ಇದನ್ನು ಯಾಕೆ ಈ ವಿಚಾರವನ್ನು ಪ್ರಸ್ತಾಪವನ್ನು ಮಾಡ್ತಾ ಇದ್ದೀನಿ ಅಂತೇಳಿದರೆ, ಸರ್ಕಾರ, ಪೊಲೀಸ್ ಇಲಾಖೆ ಅಥವಾ ಅವರಿಂದ ಶೋಷಿತರಾಗಿ ಯಾರೋ ಒಬ್ಬ ವ್ಯಕ್ತಿಯಿಂದ ಶೋಷಿತರಾಗಿ ದೌರ್ಜನ್ಯಕ್ಕೊಳಗಾಗಿ ನಮಗೆ ಹಿಂಗಾಗಿದೆ, ಇವರೇ ಕಾರಣ ಅಂಥೇಳಿ ಆ ಸಂಬಂಧಪಟ್ಟವರು ಯಾರಾದರೂ ಕೂಡ ಬಂದು ಮಾತಾಡಿ ಅದ್ರ ಬಗ್ಗೆ ಪರ್ಟಿಕ್ಯುಲರಾಗಿ ನನಗೆ ಈ ಥರದ ಬಗ್ಗೆ ಹೀಗಿದೆ, ಹೀಗಾಗಿತ್ತು ಅಂತೇಳಿ ಏನಾದರೂ ಮಾಡಿದರೆ ಅದಕ್ಕೊಂದು ಅರ್ಥ ಇರುತ್ತೆ. Dharmasthala ಸೌತ್ ಕೆನರಾ ಎಲ್ಲೋ, ಬೆಂಗಳೂರೆಲ್ಲೋ, ಮೈಸೂರೆಲ್ಲೋ, ಬೀದರೆಲ್ಲೋ, ಗುಲ್ಬರ್ಗೆಲ್ಲೋ, ದೇಶದ ರಾಜ್ಯದ ಮೂಲೆ ಮೂಲೆ ಭಾಗದಿಂದ ಈ ಸೋಷಿಯಲ್ ಮೀಡಿಯಾ ಎಂಬತಕ್ಕಂತಹ ಒಂದು ಅಸ್ತ್ರವನ್ನು ಬಳಕೆಯನ್ನು ಮಾಡಿಕೊಂಡು ಹಿಂದೂ ಧಾರ್ಮ ಧರ್ಮದ ಬಗ್ಗೆ ತೇಜೋವಧೆ ಹಾಕಿರ್ತಕ್ಕಂತಹ ಕೆಲಸಗಳು ಸಾಕಷ್ಟು ನಡೀತಾ ಇದೆ. ಇದಾಗಬಾರ್ದು. ಇದ್ಯಾಕಾಗಬೇಕು? ನಮ್ಮ ಧರ್ಮದ ತೇಜೋವಧೆ, ದೇವರನ್ನು ಮುಂದೆ ಹಿಡ್ಕೊಂಡು ಪರ್ಸನ್ ಯಾರೇ ಇರಲಿ ಸರ್, ಪರ್ಸನ್ ಬೇಡ, ಅವರ ಪರ್ಸನ್ನು ಯಾವುದೇ ವ್ಯಕ್ತಿಯಾಗಿರಲಿ ಅವರಿಗೆ ಶಿಕ್ಷೆ ಆಗಬೇಕು, ಯಾರಾದರೂ ಆಗಿರಲಿ ಶಿಕ್ಷೆ ಆಗಬೇಕು. ನೋಡಿ, ಈ ಧರ್ಮದಲ್ಲಿ ನಮ್ಮಗಳಿಗೆ ತಲೆಗೆ ಹುಳವನ್ನು ಬಿಡ್ತಕ್ಕಂತಹ, ಓ ಹೀಗಾಗಿರ್ಬೋದಾ, ಆಗಿರ್ಬೋದೇನೋ, ಇವ್ರು ಮಾಡಿರ್ಬೋದೇನೋ, ಹಿಂಗಾಗಿರ್ಬೋದೇನೋ, ಇಷ್ಟೆಲ್ಲ ಆಗಿರ್ಬೋದೇನೋ, ನಮಗೆ ಇಷ್ಟೆಲ್ಲ ಏನೇನೆಲ್ಲ ಒಂದು ಕಲ್ಪನೆಯ ಲೋಕದಲ್ಲಿ ನಮ್ಮನ್ನು ಈ ಸೋಷಿಯಲ್ ಮೀಡಿಯಾ ಮುಳುಗಿಸ್ತಾ ಇದೆ ಅಲ್ವಾ? ಕಲ್ಪನೆಯ ಲೋಕದಲ್ಲಿ ನಮ್ಮನ್ನು ಮುಳುಗಿಸ್ತಾ ಇದೆ. ನಾವುಗಳು ಇಮ್ಯಾಜಿನೇಷನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಕೊಂಡಿದ್ದೇವೆ ಈಗ, ಹೀಗಾಗಿರ್ಬೋದು ಹಾಗಾಗಿರ್ಬೋದು ಅಂತೇಳಿ. ಎಷ್ಟೋ ಜನ ಧರ್ಮಸ್ಥಳಕ್ಕೆ ಹೋಗ್ತಾ ಇಲ್ಲ, ಅಣ್ಣಪ್ಪ ಸ್ವಾಮಿ ದರ್ಶನವನ್ನು ದರ್ಶನವನ್ನು ಮಾಡ್ತಾ ಇಲ್ಲ, ಮಂಜುನಾಥ ಸ್ವಾಮಿ ದರ್ಶನವನ್ನು ಮಾಡ್ತಾ ಇಲ್ಲ. ಲಕ್ಷಾಂತರ ಜನ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ರು. ಇದು ಧರ್ಮ ವಿರೋಧಿ ಅಂತ ಅನ್ಸ್ಕೊಳೋದಿಲ್ವಾ? ಇದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನು ತರ್ತಕ್ಕಂತಹ ಕೆಲಸಗಳಲ್ವಾ? ನಾಡಿನಾದ್ಯಂತ ಸಾಕಷ್ಟು ಜನ ಶ್ರೀ ಮಂಜುನಾಥ ಸ್ವಾಮಿಯ ಭಕ್ತವೃಂದ ಇದೆ, ಅವ್ರುಗಳಿಗೆ ನೋವಾಗೋದಿಲ್ವಾ? ಅವರುಗಳು Dharmasthala ಮಂಜುನಾಥ ಸ್ವಾಮಿಯ ಬಗ್ಗೆ ಏನು ಅನ್ಕೊಬೇಕು, ಆ ಕ್ಷೇತ್ರದ ಬಗ್ಗೆ ಏನು ಅನ್ಕೊಬೇಕು? ಅಲ್ಲಿ ಒಬ್ಬ ಪರ್ಸನ್ ಏನಾದರೂ ಮಾಡಿದರೆ ಅದ್ರ ಬಗ್ಗೆ ಯಾವ ರೀತಿಯ ಬೇಕಾಗಿರ್ತಕ್ಕಂತಹ ಕ್ರಮವನ್ನು ತೆಗೆದುಕೊಳ್ಳಿ, ಕಾನೂನಿದೆ. ಆದರೆ ಕ್ಷೇತ್ರದ ಬಗ್ಗೆ, ಧರ್ಮಸ್ಥಳದ ಬಗ್ಗೆ, ನಮ್ಮ ಧಾರ್ಮಿಕ ಭಾವನೆಗಳನ್ನು ಒಡಿತಕ್ಕಂತಹ ಕೆಲಸಗಳು ಆಗ್ತಾ ಇದೆಯಾ ಎಂಬತಕ್ಕಂಥ ಅನುಮಾನ ಸಾಕಷ್ಟು ದಟ್ಟವಾಗಿ ಮೂಡ್ತಾ ಇದೆ. ನೋಡಿ, ನಮ್ಮ ಭಾಗದಲ್ಲೆಲ್ಲ ಈ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಈ ಭಾಗದಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಬಂದರೆ Dharmasthala ದಿಂದ ತಂದಿರತಕ್ಕಂತಹ ತೀರ್ಥ ಪ್ರಸಾದವನ್ನು ಸೋಮವಾರ ದಿನ ಇಟ್ಟು ಪೂಜೆ ಮಾಡಿ ಸುತ್ತಮುತ್ತ ಇರತಕ್ಕಂತಹ ತಮ್ಮ ಅಕ್ಕಪಕ್ಕದ ಮನೆಗಳಿಗೆ ಪ್ರಸಾದವನ್ನು ಹಂಚಿ ದೇವರು ಮಾಡ್ತೀವಿ ನಾವು ಅಂತ ದೇವರು ಅಂತೇಳಿ ಮಾಡ್ತಾರೆ. ಅಷ್ಟೊಂದು ಭಯ ಭಕ್ತಿಯಿಂದ ನಡೆ ನಡೆದುಕೊಳ್ತಾ ಇರ್ತಕ್ಕಂತಹ ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಆಗಿರ್ತಕ್ಕಂತಹ ಅನ್ಯಾಯ ಯಾರಿಂದ ಆಗಿದ್ರೂ ಅದನ್ನು ಖಂಡನೆ ಮಾಡಿಕೊಂಡ್ರೆ ಓಕೆ ಬಿಡಿ, ಅದು ವ್ಯಕ್ತಿಗತ ವಿಚಾರ ಅಲ್ವಾ? ಅದು ವ್ಯಕ್ತಿಗತ ವಿಚಾರ. ಒಬ್ಬ ವ್ಯಕ್ತಿಯಿಂದ ಏನೋ ಆಗಿದೆ, ಇಲ್ಲಿ ಧರ್ಮವನ್ನು ತೆಗೆದುಕೊಂಡು ಬಂದ್ಬಿಟ್ಟು ಮಾಡ್ತಾ ಇರತಕ್ಕಂಥದ್ದು ಬಹಳ ದುಷ್ಕೃತ್ಯ ಅಂತೇಳಿ ಹೇಳ್ತಾ ಇದ್ದೀನಿ. ಮತ್ತೆ ತಮ್ಮೆಲ್ಲರೂ ಕೂಡ ಸಿಗ್ತೀನಿ shortly. Thank you so much. ನಮಸ್ಕಾರ.